ಹಾಯ್ ಫ್ರೆಂಡ್ಸ್, I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ಲಾಗ್ ಆಗಿರುತ್ತೆ. ಶುಕ್ರವಾರ ತುಂಬಾ ಕೆಲಸ ಇತ್ತು. ವಾರ ಇದ್ದಿದ್ದ ಕಾರಣದಿಂದ ತುಂಬಾ ಕೆಲಸ ಇತ್ತು. ನನ್ನ ಮಗನ ಮುಖ ತೊಳೆಸಿ ಅವನಿಗೆ ಹಾಲು ಕೊಟ್ಟಿದ್ದೀನಿ. ಅವನು ಹಾಲು ಕುಡಿತಾ ಇದ್ದಾನೆ. ನಾನು ಅವನ ಜೊತೆಗೆ ಕೂತ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದರು. ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅವನಿಗೆ ಹಾಲು ಕೊಟ್ಟು ನಾನು ಕಾಫಿ ಕುಡ್ಕೊಂಡು ಕೆಲಸ ಮಾಡೋಣ ಅಂತ ಅವನಿಗೆ ಹಾಲು ಕೊಟ್ಟೆ. ಅದ್ರ ಜೊತೆಗೆ ನಾನು ಕಾಫಿ ಕುಡಿತಾ ಕೂತಿದ್ದೆ. ನನ್ನ ಮಗ ನೋಡಮ್ಮ ನಾನು ವೀಡಿಯೋ ಮಾಡ್ತಾಯಿದ್ದೀಯ ಹಾಲು ಕುಡಿಯೋದ ಅಂತ ಕೇಳ್ತಾ ಇದ್ದ. ಹ್ಞೂ ಅಂತ ಹೇಳ್ತಾ ಇದ್ದೆ. ನಾನು ಇವಾಗ ಕೆಲಸ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಯಾರೂ ನಮ್ಮ ಮನೆ ನೋಡಿ ಆಡ್ಕೋಬೇಡಿ ಅಂತ ನಾನು ಕೇಳ್ಕೊತೀನಿ. ಹಿಂಗಿದಾರಲ್ಲ ಹಂಗಿದಾರಲ್ಲ ಅಂತ ಆಡ್ಕೋಬೇಡಿ. ನಾವಿರೋ ಪರಿಸ್ಥಿತಿ ಹೀಗಿದೆ, ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಕನಸು ನನಸಾದಾಗ ಅತಿ ಶೀಘ್ರದಲ್ಲಿ ನನಸಾಗೋ ಟೈಮ್ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ನನಸಾದಾಗ ನಿಮಗೆ ಹೇಳ್ತೀನಿ. ಅಲ್ಲಿವರೆಗೂ ನಾನು ಇಲ್ಲೇ ವೀಡಿಯೋ ಮಾಡೋದು. ಯಾರು ಏನು ತಿಳ್ಕೊಂಡ್ರು ಪರವಾಗಿಲ್ಲ. ನಮ್ಮ ಜೀವನ ನಡ್ಸೋಕ್ಕೆ ಯಾರೂ ಬರಲ್ಲ. ನಮ್ಮ ಜೀವನ ನಾವೇ ನಡೆಸ್ಬೇಕು. ಅದಕ್ಕೆ ಯಾರೂ ಆಡ್ಕೋಬೇಡಿ, ಹಿಂಗಿದಾರಲ್ಲ ಹಂಗಿದಾರಲ್ಲ ಅಂತ. ಅವ್ರ ಮನೆ ಪರಿಸ್ಥಿತಿ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅವ್ರು ಪಡೋ ಕಷ್ಟ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಆಡ್ಕೊಳೋರೆಲ್ಲ ಬಂದು ಹೊಟ್ಟೆ ತುಂಬಿಸಲ್ಲ. ನಮ್ಮ ಮನೆಯವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ನಮ್ಮ ಹಸ್ಬೆಂಡ್ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ನನಗೆ ಗೊತ್ತು. ತುಂಬಾ ಕಷ್ಟಪಡ್ತಾ ಇದ್ದಾರೆ. ಆದರೂ ಈ ಮನೆ ಆದರೂ ನಾನು ಎಷ್ಟು ಕ್ಲೀನಾಗಿ ಇಟ್ಕೋಬೇಕು ಅಷ್ಟು ಕ್ಲೀನಾಗಿ ಇಟ್ಕೊಳೋಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಯಾರೂ ನಮ್ಮನೆ ನೋಡಿ ಆಡ್ಕೋಬೇಡಿ. ಯಾರೂ ಅಷ್ಟೇ, ವಸ್ತುನೇ ಆಗಲಿ ವ್ಯಕ್ತಿನೇ ಆಗಲಿ ಯಾರೂ ಕೆಟ್ಟದಾಗಿ ನೋಡೋಕೆ ಹೋಗಬೇಡಿ. ಯಾರನ್ನೂ ಒಂದು ಬಟ್ಟೆ ಮೇಲೆ, ಒಂದು ದುಡ್ಡಿನ ಮೇಲೆ ಯಾರನ್ನೂ ಅಳೆಯೋಕೆ ಹೋಗಬೇಡಿ. ದುಡ್ಡು ಸಾಯೋವರೆಗೂ ಇರಲ್ಲ. ಒಂದು ಪ್ರೀತಿ, ವಿಶ್ವಾಸ, ಗೆಳೆತನ ಮಾತ್ರ ಸಾಯೋವರೆಗೂ ಇರುತ್ತೆ ಅಂತ ನಾನು ನಂಬಿದ್ದೀನಿ. ನನ್ನ ವಿಶ್ವಾಸ. ನಮ್ಮನೆಯವರು ಪಡೋ ಕಷ್ಟಕ್ಕೆ ದೇವರು ಒಂದಲ್ಲ ಒಂದಿನ ಅವ್ರಿಗೆ ಪ್ರತಿಫಲ ಕೊಟ್ಟೇ ಕೊಡ್ತಾರೆ ಅಂತ ನನಗೆ ತುಂಬ ಅಂದರೆ ತುಂಬ ನಂಬಿಕೆ ಇದೆ. ಭಗವಂತ ಬೇಗ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಅವರು ಚಿಕ್ಕ ವಯಸ್ಸಿಂದನೂ ಕಷ್ಟಪಟ್ಕೊಂಡೇ ಬಂದಿದ್ದಾರೆ, ಇವಾಗಲೂ ಕಷ್ಟಪಡ್ತಾನೇ ಇದ್ದಾರೆ. ಆ ಕಷ್ಟಪಡೋದಕ್ಕೆ ದೇವರು ಒಂದು ಪ್ರತಿಫಲ ಕೊಟ್ಟೇ ಕೊಡ್ತಾರೆ. ಈಗಿನ ಪರಿಸ್ಥಿತಿ ನಾವು ಇಲ್ಲಿರ್ಬೋದು, ಮುಂದೆ ಸಾಯೋವರೆಗೂ ಏನಿರಲ್ವಲ್ಲ. ಈಗಿನ ಪರಿಸ್ಥಿತಿ ತಕ್ಕಂತೆ ನಾವು ಇದ್ದೀವಿ ಅಷ್ಟೇ. ಸಾಯೋವರೆಗೂ ಏನು ಇಲ್ಲೇ ಇರಲ್ಲ. ಅದಕ್ಕೂ ನಮಗೂ ಒಂದು ಒಳ್ಳೆಯ ಟೈಮು ಅನ್ನೋದು ಬರಬೇಕಲ್ವ ನಾವು ಇದು ಮಾಡೋಕ್ಕೆ. ಯಾರೋ ಏನೋ ಮಾಡ್ತಾರೆ, ಯಾರೋ ಏನೋ ತಗೊಳ್ತಾರೆ ಅಂತ ನಾವು ತಗೊಳಕ್ಕಾಗುತ್ತಾ? ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಜೀವನ ನಡ್ಸ್ಕೊಂಡು ಹೋಗಬೇಕೇ ಹೊರತು ಅತಿ ಆಸೆ ಗತಿಗೇಡು ಅಂತಾರಲ್ಲ, ಆ ಥರ ಯಾವತ್ತೂ ಏನಕ್ಕೂ ಅತಿ ಆಸೆ ಪಡಬಾರ್ದು. ಅದಾಗೆ ಅದು ಬಂದಾಗ ಸ್ವೀಕರಿಸ್ಬೇಕು. ಅತಿ ಆಸೆಯಿಂದ ನಾವು ನಮಗೆ ಬೇಕು ಅಂತಂದರೆ ಅದು ದುರಾಸೆ ಆಗೋದಕ್ಕೂ ಕಾರಣ ಆಗುತ್ತೆ. ಹಂಗಾಗಿ ನಮ್ಮ ಈಗಿನ ಪರಿಸ್ಥಿತಿ ಈ ಥರ ಇದೆ, ಯಾರೂ ನೋಡಿ ಆಡ್ಕೋಬೇಡಿ ಅಂತ ನಾನು ಕೇಳ್ತೀನಿ. ಆಡ್ಕೊಂಡವರೆಲ್ಲ ನಮ್ಗೆ ಬಂದು ಹೊಟ್ಟೆ ತುಂಬಿಸಲ್ಲ, ಆಡ್ಕೊಳೋರೇನು ಹೇಗಿದ್ದರೂ ಆಡ್ಕೊತಾರೆ ಅಂತ ನನ್ನ ನಂಬಿಕೆ. ನೆಲ ಒರೆಸ್ತಾ ಇದ್ದೀನಿ ಫ್ರೆಂಡ್ಸ್. ಕೆಲಸ ಇತ್ತು, ವಾರ ಇದ್ದಿದ್ದ ಕಾರಣ ಈಗ ಪಾತ್ರೆ ಬೆಳಗೋಣ ಅಂತ ಬಂದೆ.
ಪಾತ್ರೆ ಎಲ್ಲ ಹೊರಗಡೆ ಇಟ್ಟಿದ್ದಲ್ಲ, ಅದಕ್ಕೆ ನೀರಿಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ಬೆಳಕೊಂಡು ಹೋಗ್ಬಿಡೋಣ, ಬೇಗ ಟೈಮ್ ಆಗುತ್ತೆ. ಅಲ್ಲೇ 9 ಗಂಟೆ ಆಗೋಗಿತ್ತು, ಬೆಳಗ್ಗೆ ವಾರ ಅಲ್ವಾ, ಅದಕ್ಕೆ ನಮ್ಮನೆಯವ್ರು ಇರಲಿಲ್ಲ ಅಂತ ಬೇಗನೆ ಮಾಡ್ತಾಯಿದ್ದೆ. ನಮ್ಮನೆಯವರೆಲ್ಲರೂ ಬೇಗ ಸಂಜೆ ಹಂಗೆ ಬರ್ತೀನಿ ಅಂತಂದು ಸಂಜೆ ವಾರನೇ ನಾನು ಜಾಸ್ತಿ ಮಾಡೋದು. ಒಂದೊಂದು ಸಲ ಬೆಳಗ್ಗೆನೇ ಮುಗಿಸ್ಬಿಡ್ತೀನಿ, ಸಂಜೆವರೆಗೂ ಅದೇ ಕೆಲಸ ಆಗುತ್ತೆ ಅಂತ. ನನ್ನ ಮಗನ ಬೇರೆ ಸ್ನಾನ ಮಾಡಿಸಿ ಅವನಿಗೆ ತಿಂಡಿ ತಿನ್ನಿಸ್ಬೇಕಿತ್ತು, ನಾನು ಬೇರೆ ತಿಂಡಿ ಮಾಡಬೇಕಿತ್ತು, ತಿಂಡಿ ಮಾಡಿರಲಿಲ್ಲ. ಪಾತ್ರೆ ಎಲ್ಲ ತೊಳ್ಕೊಂಡು ಹೋಗೋಣ ಅಂತ ಬಂದೆ. ಹಾಗೆ ಫ್ರೆಂಡ್ಸ್, ತುಂಬ ಯಾರೂ ನಮ್ಮ ಮನೆ ನೋಡಿ ಆಡ್ಕೋಬೇಡಿ, ನಾವಿರೋ ಪರಿಸ್ಥಿತಿ ನೋಡಿ ಆಡ್ಕೋಬೇಡಿ ಅಂತ ನಾನು ಕೇಳ್ತೀನಿ. ನಿಮ್ಮ ಮನೆ ಪರಿಸ್ಥಿತಿ ನಿಮಗೆ ಗೊತ್ತಿರುತ್ತೆ, ನಮ್ಮ ಮನೆ ಪರಿಸ್ಥಿತಿ ನಮಗೆ ಗೊತ್ತಿರುತ್ತೆ ಅಲ್ವಾ. ಯಾರ ಪ್ರಾಬ್ಲಮ್ ಅವ್ರು, ನಿಮ್ಮ ಪ್ರಾಬ್ಲಮ್ ನಿಮಗೆ, ನಮ್ಮ ಪ್ರಾಬ್ಲಮ್ ನಮಗೆ ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಆಡ್ಕೊಳೋರಿಗೇನು ಬಾಯಿ ಮುಟ್ಸೋಕ್ಕಾಗಲ್ಲಲ್ವಾ. ಹಾಗೆ ನಮ್ಮ ಜೀವನ ನಾವು ಮಾಡಬೇಕು. ನಮ್ಮ ಮನೆಯವ್ರು ನಮ್ಮನ್ನು ಸಾಕೋಕ್ಕೆ ಎಷ್ಟು ಕಷ್ಟಪಡ್ತಿದ್ದಾರೆ, ಎಷ್ಟು ಶ್ರಮ ಪಡ್ತಿದ್ದಾರೆ ಅಂತ ಅದು ನಮಗೆ ಗೊತ್ತು. ನಮ್ಮ ಮನೆಯವರು ಗಂಡ ಅಂತ, ನಮ್ಮನೆ ಅಂತ ಗಂಡನ ಪಡೆಯೋಕೆ ನಾನು ತುಂಬ ಅಂದರೆ ತುಂಬಾ ಪುಣ್ಯ ಮಾಡಿದ್ದೀನಿ. ಯಾವ ಟೈಮಲ್ಲಿ, ಯಾವ ಗಳಿಗೆಯಲ್ಲಿ, ಎಂತೆಂಥ ಪರಿಸ್ಥಿತಿಯಲ್ಲಿ ನನ್ನ ಎದುರಿಸಿ, ಅದನ್ನೆಲ್ಲ ಎದುರಿಸಿ ಕರ್ಕೊಂಬಂದಿರೋ ಜೀವ ಅದು. ಆ ಜೀವಕ್ಕೆ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ನಾನು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ ಮನೆಯವರಂತ ಈ ಕೋಟಿ ಕೋಟಿ ದುಡ್ಡಿರೋರ ಹತ್ರ ನೆಮ್ಮದಿ ಇರಲ್ಲ. ನಮ್ಮ ಹತ್ರ ಏನೂ ಇಲ್ಲ, ನೆಮ್ಮದಿ ಜೀವನ ಮಾಡ್ತಿದ್ದೀವಿ. ಅಲ್ಲಿ ಕೆಲಸ ಮಾಡಿ ಇಲ್ಲಿ ತಿಂದರೂ ಪರವಾಗಿಲ್ಲ, ಚೆನ್ನಾಗಿದ್ದೀವಿ ಅನ್ನೋದೊಂದು ನಂಬಿಕೆ. ನಮ್ಮ ಮನೆಯವ್ರು ನನ್ನನ್ನು ಅಷ್ಟೇ, ನನ್ನ ಮಗನೂ ಅಷ್ಟೇ, ಅವರಿಗಿಲ್ಲ ಅಂತಂದರು, ಅವರಿಗೆ ಏನು ತೊಗೊಂಡಿಲ್ಲ ಅಂತಂದರು ನಮ್ಮನ್ನು ಮಾತ್ರ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇವಾಗಲೂ ಚೆನ್ನಾಗಿ ನೋಡ್ಕೊಳ್ತನೂ ಇದ್ದಾರೆ. ಅತಿ ಶೀಘ್ರದಲ್ಲಿ ನಮ್ಮ ಕನಸು ನನಸಾದಾಗ ನಿಮ್ಮ ಜೊತೆ ಯಾವಾಗ ಶೇರ್ ಮಾಡಿಕೊಂಡೇ ಮಾಡ್ಕೊತೀನಿ ಏನು ಎತ್ತ ಅಂತ. ನಾವು ಬೇಗ ಆಗಲಿ ಅಂತಲೇ ಕಾಯ್ತಾಯಿದ್ದೀವಿ. ಅಲ್ಲಿ ತನಕ ನಾವು ಇಲ್ಲೇ ಇರೋ ಪ್ರಯತ್ನ ನಮ್ಮದು, ಎಲ್ಲಿಗೂ ಹೋಗಲ್ಲ. ಸುಮ್ಮನೆ ಅಲ್ಲಿ ಇಲ್ಲಿ ಬಾಡಿಗೆ ಮನೆ ಬಾಡಿಗೆ ಕಟ್ಕೊಂಡು ಇರೋಕ್ಕೆ ನಮಗಿಷ್ಟ ಇಲ್ಲ. ಹಳ್ಳಿ ಕಡೆ ಬಾಡಿಗೆ ಮನೆಯೂ ಸಿಗಲ್ಲ. ಅದಕ್ಕೆ ನಾವು ಈ ಥರ ಇರೋಕ್ಕೆ ಇಷ್ಟಪಡ್ತೀವಿ. ನಮಗೇನು ಪ್ರಾಬ್ಲಮ್ ಇಲ್ಲ. ನೋಡೋರಿಗೆ ಏನಾದ್ರು ಪ್ರಾಬ್ಲಮ್ ಆದರೆ ಕಮೆಂಟ್ ಮಾಡಿ. ಯಾರೂ ನಮ್ಮ ಮನೆ ನೋಡಿ ಆಡ್ಕೋಬೇಡಿ ಅಂತ ಕೇಳ್ಕೊತೀನಿ. ನನ್ನ ಮಗ ಊಟ ಮಾಡಿಸ್ತಾಯಿದ್ದೆ, ಅವನಿಗೆ ಊಟ ಫ್ರೆಶ್ ಅಪ್ ಮಾಡಿ ಅವನಿಗೆ ಸ್ನಾನ ಮಾಡಿಸಿ ಊಟ ಮಾಡಿಸ್ಬಿಟ್ರೆ ಆಯ್ತಲ್ಲ. ನಾನು ಸ್ನಾನ ಮಾಡ್ಕೊಂಡು ಬಂದೆ. ಅವನಿಗೆ ಮೇಕಪ್ ಮಾಡ್ತಾಯಿದ್ದೀನಿ. ಇದು ಪೂಜೆ ಮಾಡಿಲ್ಲ. ಅವ್ನು ಪಂಚೆ ಎಲ್ಲ ಬಿಚ್ಕೊಳ್ತಾ ಬಿಚ್ಕೊಳ್ತಾ ಇದ್ದ. ಹಾಗಾಗಿ ಅದಕ್ಕೆ ಅವನಿಗೆ ಬೇಗ ಬಟ್ಟೆ ಹಾಕ್ಬಿಟ್ರೆ ಅವನ ಜೊತೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡೋಣ ಅಂತ ಅವನನ್ನು ಮುಖಕ್ಕೆಲ್ಲ ಕ್ರೀಮ್ ಹಾಕ್ತಾಯಿದ್ದೀನಿ. ಎಷ್ಟು ತರಲೆ ಅಂದರೆ ತರಲೆ ತರಲೆ, ಸುಮ್ಮನೆ ಇರಲ್ಲ. ಅಮ್ಮ ತಲೆ ಹಿಡ್ಕೋಬೇಡಮ್ಮ, ಕತ್ತು ಹಿಡ್ಕೊ ಅಮ್ಮ, ಅಲ್ಲಿ ನೋವುತ್ತೆ ಅಮ್ಮ, ಇಲ್ಲಿ ನೋವುತ್ತೆ ಅಮ್ಮ, ಫುಲ್ಲು ಡ್ರಾಮಾ ಹೊಡಿತಾನೆ ಫ್ರೆಂಡ್ಸ್ ಇವಾಗಲೇ ಅವನು.
ಮಕ್ಕಳನ್ನ ರೆಡಿ ಮಾಡೋದು ಅಂದರೆ ಅಯ್ಯೋ ಒಂದು ಸಲ ಒಂಥರ ಹಿಂಸೆ, ಒಂಥರ ಅಯ್ಯೋ ಸುಮ್ಮನಿರಿ ಅತ್ತ. ಅವು ರೆಡಿ ಮಾಡೋದ್ಕತ್ತಾಗಿ ಸುಮ್ಮನಿದ್ರೆ ಬೇಡ ಆಗುತ್ತಾ? ನನ್ನ ಮಗನಿಗೆ ರೆಡಿ ಮಾಡಿ ಒಂದು ಸ್ವಲ್ಪ ಹೊತ್ತು ನೋಡಿದ್ರೆ ಅಲ್ಲೇ ಆಟ ಆಡಿ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಬಂದಿರ್ತಾನೆ. ಅವನಂತೂ ಸುಮ್ಮನಿರಿ ಅತ್ತ, ದಿನಕ್ಕೊಂದು ಎರಡು ಜೊತೆ ಬಟ್ಟೆ ಚೇಂಜ್ ಮಾಡ್ತಾನೆ ಅಂಥನವನು. ಅದಕ್ಕೆ ಅವ್ನಿಗೆ ಬೇಗ ರೆಡಿ ಮಾಡಿಬಿಟ್ಟು ನಾನು ಅವನ ಜೊತೆಗೆ ರೆಡಿ ಆಗೋಣ ಅಂತ ಅವನಿಗೆ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸುಮ್ಮನೆ ಇರಲ್ಲ, ಸುಮ್ಮನೆ ಇರೋ ಮಾತೇ ಇಲ್ಲ ಅವನ ಹತ್ರ. ಮಾತೇ ಇಲ್ಲ ಅಂದರೆ ಮಾತೇ ಇಲ್ಲ. ನೋಡಿ ಹೆಂಗೆ ಆಡ್ತಿದ್ದಾನೆ ಅಂತ. ನಮ್ಮಮ್ಮ ಕಟ್ಬಿಡ್ತು ನನಗೆ, ನಮ್ಮಮ್ಮ ಅದು ಮಾಡ್ತು ನನಗೆ, ನಮ್ಮಮ್ಮ ಇದು ಮಾಡ್ತು ನನಗೆ ಅಂತ ಅಂದ್ಕೊಂಡು ಬರೀ ಅದೇ ಆಗುತ್ತೆ ಅವನದು. ನೋಡ್ತಾ ಇದ್ದೀರಲ್ವ ಹೆಂಗೆ ಆಡ್ತಿದ್ದಾನೆ ಅಂತ. ಸುಮ್ಮನೆ ಕೂತ್ಕೊಳ್ಳೋ ಮಾತೇ ಇಲ್ಲ ಅವನು, ಸುಮ್ಮನೆ ಇರೋ ಮಾತೇ ಇಲ್ಲ. ಫುಲ್ಲು ತರಲೆ ತರಲೆ ಅವನು. ಅವ್ರ ಅಪ್ಪ ವಜ್ರಜಿತ್ತು ಅಂತ ಹೆಸರಿಟ್ಬಿಟ್ಟಾರೆ, ಅವನು ವಜ್ರಜಿತ್ತು ಆಡ್ದಂಗೆ ಆಡ್ತಾನೆ. ಬನ್ನಿ ಅತ್ತ. <laughs> ಅಮ್ಮ ಮಳ್ಳಿಗೆ ಹೋಗ್ಬಾರ್ದಮ್ಮ, ಅಮ್ಮ ಅಲ್ಲಿಗೆ ಆಟಾಡೋಕೆ ಹೋಗ್ಬಾರ್ದಮ್ಮ, ಬಟ್ಟೆ ಗಲೀಜಾಗುತ್ತಮ್ಮ ಅಂತ ನನಗೆ ಕೇಳ್ತಾ ಇದ್ದಾನೆ. ಹ್ಞೂ ಮಗನೇ ಗಲೀಜಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದನ್ನೇ ಕೇಳ್ತಾ ಇದ್ದಾನೆ ನನ್ನ, ಅಮ್ಮ ಗಲೀಜಾಗುತ್ತಾ ಅಮ್ಮ, ಹೋಗ್ಬಾರ್ದಮ್ಮ? ಹ್ಞೂ ಮಗನೇ ಹೋಗ್ಬಾರ್ದು, ಗಲೀಜಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ನಾನು ಫ್ರೆಶ್ ಅಪ್ ಆದೆ ಫ್ರೆಂಡ್ಸ್. ಇವನ ಜೊತೆಗೆ ಟೈಮ್ ಆಗುತ್ತೆ, ಇನ್ನೂ ಪೂಜೆ ಮಾಡಿರಲಿಲ್ಲ, ಅಲ್ಲೇ 11 ಗಂಟೆ ಆಗಿತ್ತು.